ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ sarkari mahiti YouTube channel. ಸ್ನೇಹಿತರೆ, ಒಂದು ಆಧಾರ್ ಕಾರ್ಡ್ ಹೊಂದಿರುವಂಥವರು ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋನ ನೋಡಲೇಬೇಕು. ಹೌದು ಸ್ನೇಹಿತರೆ, ನೀವು ಏನಾದರೂ ಭಾರತದಲ್ಲಿದ್ದು ಆಧಾರ್ ಕಾರ್ಡ್ ಹೊಂದಿದ್ರಿ ಅಂತಂದ್ರೆ ಕಂಪಲ್ಸರಿಯಾಗಿ ಈ ಮಾಹಿತಿಯನ್ನು ತಿಳಿದುಕೊಳ್ಳುವಂಥದ್ದು ಅತಿ ಮುಖ್ಯವಾಗಿರುತ್ತೆ. ನೋಡಿ, ಕೇಂದ್ರ ಸರ್ಕಾರದಿಂದ ಒಂದು ಏನು ನನ್ನ ಆಧಾರ್ ಅನ್ನೋ ಒಂದು ವೆಬ್ಸೈಟಲ್ಲಿ ಪ್ರತಿಯೊಬ್ಬರು ಆಧಾರ್ ಕಾರ್ಡ್ ಹೊಂದಿರುವಂಥವರು ತಮ್ಮ ತಮ್ಮ ಆಧಾರ್ ಕಾರ್ಡ್ಗಳನ್ನು ಅಪ್ಡೇಟ್ ಮಾಡ್ಕೊಳ್ಳಿ ಅಂತ ಹೇಳಿತ್ತು. ಅದೇ ರೀತಿಯಾಗಿ ಡೇಟ್ ಕೂಡ ಕೊಡ್ತಾ ಬಂದಿದ್ದರು. ಆದರೆ ಇಲ್ಲಿ ಇನ್ನೂ ಕೂಡ 10 ವರ್ಷದ ಹಳೆಯ ಒಂದು ಆಧಾರ್ ಕಾರ್ಡ್ ಏನಿರುತ್ತೋ ಅದಕ್ಕೆ 2 ದಾಖಲೆಗಳನ್ನು ಅಪ್ಲೋಡ್ ಮಾಡಿ ಅಂತ ಹೇಳ್ತಾ ಬಂದಿದ್ದರು, ಅದು ಉಚಿತವಾಗಿ. ಆದರೆ ಇಲ್ಲಿ ಇನ್ನೂ ಕೂಡ ಯಾರೂ ಮಾಡಿಕೊಂಡಿಲ್ಲ. ಅದು ದಯವಿಟ್ಟು ಇನ್ನೂ ಕೂಡ ಉಚಿತವಾಗಿ ಮತ್ತೆ ಡೇಟ್ನ ಮುಂದಕ್ಕೆ ಹಾಕಿದ್ದಾರೆ. ಅದು ಎಲ್ಲಿವರೆಗೂ ಡೇಟ್ ಇದೆ, ನೀವು ಎಲ್ಲಿವರೆಗೂ ಅದನ್ನು ಇನ್ನೂ ಅಪ್ಡೇಟ್ ಮಾಡ್ಕೊಳ್ಬೋದು ಆಧಾರ್ ಕಾರ್ಡ್ ಉಚಿತವಾಗಿ ಅಂತ ತಿಳಿಸ್ಕೊಡ್ತೀನಿ. ಈ ಒಂದು ಡೇಟ್ ಒಳಗಡೆ ನೀವೇನಾದರೂ ಅಪ್ಡೇಟ್ ಮಾಡ್ಕೊಂಡಿಲ್ಲ ಅಂದರೆ ಮುಂದೊಂದು ದಿನ ನಿಮಗೆ ದಂಡ ಬೀಳುವಂಥ ಒಂದು ಸಾಧ್ಯತೆ ಕೂಡ ಇರುತ್ತೆ. ನೋಡಿದಿರಲ್ಲ ನೀವು, ಇತ್ತೀಚಿನ ದಿನಗಳಲ್ಲಿ ತುಂಬ ಒಂದು ಪ್ರಾಬ್ಲಮ್ಗಳು ಆಗ್ತಾಯಿದೆ ಸರ್ಕಾರದಿಂದ. ನೋಡಿರ್ಬೋದು ನೀವು, ಪ್ಯಾನ್ ಕಾರ್ಡು ಮತ್ತು ಆಧಾರ್ ಲಿಂಕ್ ಮಾಡುವಂಥ ಸಮಸ್ಯೆ ಯಾವ ರೀತಿ ಎದುರಾಗಿದೆ ಇವಾಗ. ಅದೇ ಸಮಸ್ಯೆ ಕೂಡ ಆಧಾರ್ ಕಾರ್ಡು ಅಪ್ಡೇಟ್ ಮಾಡುವಂಥದ್ದು ಕೂಡ ಆಗಿರ್ಬೋದು. ಮುಂದೆ ಒಂದಿನ ದಂಡ ಕಟ್ಟಿ ಅಪ್ಡೇಟ್ ಮಾಡ್ಕೊಳ್ಳುವಂಥ ಮಾಹಿತಿ ಬಂದರೂ ಬರ್ಬೋದು, ರೂಲ್ಸ್ನ ಜಾರಿಗೆ ತಂದರೂ ತರ್ಬೋದು, ಆಶ್ಚರ್ಯ ಇಲ್ಲ. ಅದಕ್ಕಾಗಿ ಯಾರೂ ಇನ್ನೂ ಅಪ್ಡೇಟ್ ಮಾಡಿಲ್ಲ. ಈ ದಿನಾಂಕದೊಳಗೆ ನೀವು ನಿಮ್ಮ ಒಂದು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡ್ಕೊಳ್ಬೇಕು. ಅಂದರೆ ಎಲ್ಲ ಆಧಾರ್ ಕಾರ್ಡ್ಗಳೆಲ್ಲ 10 ವರ್ಷದ ಹಿಂದಿನ ಆಧಾರ್ ಕಾರ್ಡು, 10 ವರ್ಷ ಹಳೆಯದಾಗಿರುತ್ತೆ ನೋಡಿ ಆಧಾರ್ ಕಾರ್ಡು. ಅದಕ್ಕೆ ಕೆಲವು ದಾಖಲೆಗಳನ್ನು, ಅಡ್ರೆಸ್ ಪ್ರೂಫು ಮತ್ತು ಇನ್ನೊಂದು ಎರಡು ಒಟ್ಟಿಗೆ ಎರಡು ಅಪ್ಡೇಟ್ ಡಾಕ್ಯುಮೆಂಟ್ಗಳು ನೀವು ಅಪ್ಲೋಡ್ ಮಾಡಬೇಕಾಗ್ತದೆ. ಅದಕ್ಕಾಗಿ ನೀವು ಈ ದಿನಾಂಕದೊಳಗಡೆ ನೀವು ಮಾಡ್ಕೊಳ್ಬೇಕು. ಯಾವ ದಿನಾಂಕ ಅಂತ ತಿಳಿಸ್ಕೊಡ್ತೀನಿ. ತಿಳಿಸ್ಕೊಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದೇ ಲೈಕ್ ಮಾಡಿ ಅಂತಲೇ ಕೇಳ್ಕೊಳ್ತಾ ವಿಡಿಯೋನ ಶುರು ಮಾಡೋಣ. ನೋಡ್ಬೋದು ನೀವು, ಇಲ್ಲೇ ಕೊಟ್ಟಿದ್ದಾರೆ, ಏನು ದೂರ ಇಲ್ಲ. ಇಲ್ಲಿ 14/6/2026ರವರೆಗೆ ಡೇಟನ್ನು ಕೊಟ್ಟಿದ್ದಾರೆ. ಈ ದಿನಾಂಕದವರೆಗೆ ನೀವು ಉಚಿತವಾಗಿ ಅಪ್ಡೇಟ್ನ ಮಾಡಿಕೊಳ್ಬಹುದು. ಇದು ಇನ್ನೂ ಒಂದು 10 ತಿಂಗಳ, 10-11 ತಿಂಗಳ ಕಾಲ ಇದೆ. 10 ತಿಂಗಳ ಅಂತ ಅಂದ್ಕೊಳ್ಳಿ, ಇನ್ನೂ 10 ತಿಂಗಳವರೆಗೂ ನಿಮಗೆ ಅವಕಾಶ ಇದೆ. ಇಲ್ಲಿ ನೀವು ನೋಡ್ಕೊಳ್ಬೋದು.
ಇದರಲ್ಲಿ ಇದೆ ನೋಡಿ, ಈ ಸೇವೆಯು 14/6/2026ರವರೆಗೆ ಉಚಿತವಾಗಿರುತ್ತೆ. ಇದರಲ್ಲಿ ನೀವು ಅಪ್ಡೇಟನ್ನು ಮಾಡ್ಕೊಳ್ಬೋದು. ಈ ರೀತಿ ನೋಡಿ, ಗುರುತು ಮತ್ತು ವಿಳಾಸ ಬೆಂಬಲಿಸುವ ದಾಖಲೆಗಳನ್ನು ಅಪ್ಲೋಡ್ ಮಾಡಿ. ಗುರುತಿಗಾಗಿ ಮತ್ತು ವಿಳಾಸಕ್ಕಾಗಿ ಅಡ್ರೆಸ್ ಪ್ರೂಫ್ಗಳು ನಾವು ಅಪ್ಲೋಡ್ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸಲ್ಲಿಸಲು ಕ್ಲಿಕ್ ಮಾಡಿ ಅಂತ ಇರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಅಪ್ಡೇಟ್ನ ನೀವು ಸ್ವತಃ ಮೊಬೈಲ್ನಲ್ಲೇ ಮಾಡ್ಕೊಳ್ಬೋದು. ಇಲ್ಲಿ ಆಧಾರ್ ಸಂಖ್ಯೆ ಹಾಕಿ, ಕ್ಯಾಪ್ಚ ಹಾಕಿ, OTP ಕೊಟ್ಟರೆ OTP ಬರುತ್ತೆ. OTPನ ಹಾಕ್ಕೊಂಡು ಮುಂದೆ ನೀವು ನಿಮ್ಮ ಒಂದು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಲಿಕ್ಕೆ ಕೇಳುತ್ತೆ. ನೀವು ಈಸಿಯಾಗಿ ಮಾಡ್ಕೊಳ್ಬೋದು. ಅದ್ರ ಬಗ್ಗೆ ಏನಾದರೂ ಗೊತ್ತಿಲ್ಲ ಅಂತಂದರೆ, ಅಪ್ಲೋಡ್ ಮಾಡೋದು ಯಾವ ರೀತಿ ಅಂತ ಗೊತ್ತಿಲ್ಲ ಅಂತಂದರೆ ಅದು ದಯವಿಟ್ಟು ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ನೋಡ್ಬೋದು, ನಿಮ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ಕೂಡ ಡೇಟ್ ನೋಡ್ಕೊಳ್ಬೋದು ಯಾವ ರೀತಿ ಇದೆ. ಗುರುತು ಮತ್ತು ವಿಳಾಸಕ್ಕಾಗಿ ಗುರುತು ಮತ್ತು ವಿಳಾಸವನ್ನು ಬೆಂಬಲಿಸುವ ದಾಖಲೆಗಳನ್ನು ಅಪ್ಲೋಡ್ ಮಾಡಿ 14/6/2026ರವರೆಗೆ ಉಚಿತವಾಗಿರುತ್ತೆ ಅಂತಲೂ ಕೂಡ ಕೊಟ್ಟಿದ್ದಾರೆ, ನೋಡ್ಕೊಳ್ಬೋದು. ಈ ರೀತಿಯಾಗಿ ಒಂದು ಅಪ್ಡೇಟ್ ಇದೆ. ಆಧಾರ್ ಕಾರ್ಡ್ ಇದ್ದಂಥವ್ರು ಪ್ರತಿಯೊಬ್ಬರು ಕೂಡ ಇದರ ಮಾಹಿತಿ ತಿಳ್ಕೊಂಡು ದಯವಿಟ್ಟು ಮಾಡ್ಕೊಳ್ಳಿ. ಮುಂದೆ ಒಂದಿನ ಸಮಸ್ಯೆಯಲ್ಲಿ ಸಿಲುಕಾಕೊಳ್ಬಾರ್ದು ಅಂದ್ರೆ ಸರ್ಕಾರ ಹೇಳುವಂಥ ಒಂದು ಪ್ರೊಸೀಜರ್ ನೀವು ಫಾಲೋ ಮಾಡುತ್ತಾ ಹೋಗಬೇಕಾಗತ್ತೆ. ಈ ಒಂದು ಮಾಹಿತಿ ನಿಮಗೆ ತಿಳಿಸ್ಬೇಕನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೇನೆ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಚಾನಲ್ ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you.